ಗವಿಸಿದ್ದಪ್ಪ ನಾಯಕ್ ಎಂಬ ಯುವಕನನ್ನ 4 ಜನ ಪಾಪಿಗಳು ಬರ್ಬರವಾಗಿ ಹತ್ಯೆ ಮಾಡಿದ್ರು. 8:30ಗೆ ಈ ಜಿಲ್ಲೆಯ ವರಿಷ್ಠ ಅಧಿಕಾರಿ ಹೇಳ್ತಾನೆ, ಒಂದು ಸಣ್ಣ ತಲೆಗೆ ಏಟ್ ಬಿದ್ದಿದೆ, ಒಬ್ಬನೇ ಕೊಲೆ ಮಾಡಿದನಂತೇಳಿ ಸುಳ್ಳು ಹೇಳುವ ಮುಖಾಂತರ ವರಿಷ್ಠ ಅಧಿಕಾರಿ ಈ ತನಿಖೆಯನ್ನು ದಿಕ್ಕನ್ನೇ ಬದಲಾಯಿಸ್ತಾನೆ. ಆ ಜಾಗದಲ್ಲಿ 2 ಮಚ್ಚುಗಳು ಬಿದ್ದಿದ್ವು. ಒಬ್ಬನೇ ವ್ಯಕ್ತಿ ಸಾದಿಕ್ ಎಂಬುವನು 2 ಮಚ್ಚಿನಿಂದ ಕಡದ ಅಂತೇಳಿ ಸುಳ್ಳು ಹೇಳುವ ಮುಖಾಂತರ ಹೇಗೆ ರಾಜಕಾರಣಿಗಳ ಮುಸಲ್ಮಾನರ ತುಷ್ಟೀಕರಣ ಮಾಡ್ತಾರೋ ಅದೇ ರೀತಿ ಈ ಜಿಲ್ಲೆಯ SP ಕೂಡ ತುಷ್ಟೀಕರಣ ಮಾಡುವ ಮುಖಾಂತರ ಈ ಹತ್ಯೆಯ ದಿಕ್ಕನ್ನೇ ಬದಲಾಯಿಸುವಂತ ಕಾರ್ಯವನ್ನ ಮಾಡಿದ. ನಾನು ನಿನ್ನೆ ಈ ಪ್ರತಿಭಟನೆಗೆ ಬರ್ತೀನಿ ಅಂದ ತಕ್ಷಣ ಪೊಲೀಸರು ಫೋನ್ ಮಾಡಕ್ ಶುರು ಮಾಡಿದ್ರು. ನನ್ನಿಂದ ಒಬ್ಬನ ಪೊಲೀಸ್ ಕಳಿಸ್ನಂತ ಹೇಳಿದ್ರು. ಅರೇ, 2 ದಿನ ಮಿಂಚೆ, ಸಾವಿಗಿಂತ ಮಿಂಚೆ ಒಂದಿನ ಮಿಂಚೆ ಗಾಂಜಾ ಹೊಡೆದು ಕೇಸರಿ ಭಯೋತ್ಪಾದಕರನ್ನ ಕೊಲ್ತೀನಿ ಅಂತ ಹೇಳಿದ್ರು. ಈ SP ಏನ್ ಮಾಡ್ತಿದ್ದ? ನನ್ ಜೊತೆಗೆ ಪೊಲೀಸರು ಕಳ್ಸೋ ಅವಶ್ಯಕತೆ ಇಲ್ಲ. ಆ ಪಾಪದ ಯುವಕ, ಪ್ರೀತಿಯನ್ನ ಮಾಡಿರುವಂತ ಪಾಪದ ಯುವಕನನ್ನ ಏನು ಬರ್ಬರವಾಗಿ ಹತ್ಯೆ ಮಾಡಿದ್ರು, ಒಂದು ಸಂದೇಶ ಕಳಿಸಿದ್ರು, ನಾನು ನಾಳೆ ಈ ಯುವಕನನ್ನ ಮಚ್ಚಿನಿಂದ ಕಡಿತೀವಂತ. ಅವನ್ನ ರಕ್ಷಣೆ ಮಾಡಬೇಕಿತ್ತು SP ಸಾಬ್ರೆ, ನನ್ನಿಂದ ಕಳಿಸುವ ಅವಶ್ಯಕತೆನೇ ಇಲ್ಲ. ಯಾವ ಹಿಂದೂ ಏಡಿ ಅಲ್ಲ. ಈಗ ಯೋಚನೆ ಮಾಡಬೇಕು, ಕೊಂದಂತ ಸಮಾಜ, ಇಲ್ಲಿ ಸೇರಿರುವ ಎಲ್ಲ ಹಿಂದೂಗಳು ಯೋಚನೆ ಮಾಡಬೇಕು. ಕೊಪ್ಪಳ ನಗರದಲ್ಲಿ ತಿಂಗಳಿಗೆ ಒಂದ್ಸಲ ಯಾರಾದ್ರೂ ಒಬ್ಬ ಹಿಂದೂ ಯುವಕ, ಸ್ನೇಹಿತಂತನೋ ಸೋದರಿ ಅಂತನೋ ಅವನ ಜೊತೆಗೆ ಕೆಲಸ ಮಾಡುವಂತ ಹಿಂದೂ ಹುಡುಗ ಮುಸಲ್ಮಾನ್ ಕರ್ಕೊಂಡು ಹೋದ್ರೆ, ಹೆಣ್ಮಗಳು ಕರ್ಕೊಂಡು ಹೋದ್ರೆ ಇದೇ ರಸ್ತೆಯಲ್ಲಿ ಹೊಡಿತಾ ಇದ್ರು. ಈಗ ಹಿಂದೂಗಳು ಯೋಚನೆ ಮಾಡಬೇಕಾಗಿದೆ ಬಂಧುಗಳೇ, ಯಾವನಾದ್ರೂ ಒಬ್ಬ ಮುಸಲ್ಮಾನ್ ಹಿಂದೂ ಹುಡುಗಿಯನ್ನ ಕರ್ಕೊಂಡು ಹೋದ್ರೆ ಯಾವ ರೀತಿ ಆ ಗವಿಸಿದ್ದಪ್ಪನಿಗಾಗಿದನು, ಯಾವ ರೀತಿ ಆ ಗವಿಸಿದ್ದಪ್ಪನಿಗಾಗಿದನೋ ಅದೇ ರೀತಿಯ ಪ್ರಕರಣಗಳು 10 ಬರಬೇಕು. ಅವಾಗ ಇದೇ SPಗೆ ಜಾಗೃತಿ ಆಗುತ್ತೆ, ಇದೇ ಪೊಲೀಸ್ ಅಧಿಕಾರಿಗಳು ಜಾಗೃತ ಆಗ್ತಾರೆ. ನಮ್ಮನ್ನ ಎದುರಿಸುವಂತ ಅವಶ್ಯಕತೆ ಇಲ್ಲ, ನಮ್ಮನ್ನ ಎದುರಿಸುವಂತ ಅವಶ್ಯಕತೆ ಇಲ್ಲ. ನಾವು ಎದುರೋದು ಇಲ್ಲ. ಯಾಕೆ? ನಾವು ಹಿಂದೂಗಳು, ನಾವು ಹಿಂದೂಗಳು, ನಾವು ಹಿಂದೂಗಳು. ಇವತ್ತು ಯಾವ ವ್ಯಕ್ತಿ ಸತ್ತಿದಾನೋ ಅವನಿಗೆ ನ್ಯಾಯ ದೊರಕಬೇಕು, ನ್ಯಾಯ ದೊರಕಬೇಕು. ನ್ಯಾಯ ದೊರಕಬೇಕಾದ್ರೆ ಅದೇ.